ನಮಸ್ಕಾರ ರೀ karunadu ಮಂದಿಗೆ. ಇವತ್ತು ಅಂಗಡಿ ಸೂಟಿ ಮಾಡಿ ಬೆಳಿಗ್ಗೆ ಎದ್ದಿದ್ ಕೂಡಲೇ ನಾ ಹೊಂಟೇನಿ ನಮ್ಮ ತವ್ರ ಮನೆಗೆ. ನಮ್ಮ ತವ್ರ ಮನೆ ಊರ ಹೆಸರು ಬಂದ ವನಹಳ್ಳಿ. ಇದ ನೋಡ್ರಿ ನನ್ನ ತವ್ರ ಮನೆ. ಹೆಂಗೈತ್ರಿ ನಮ್ಮ ಮನೆ ಕಮೆಂಟ್ ಮಾಡಿರಿ. ಹೆಣ್ಮಕ್ಳ ಮದುವೆ ಆಗಿ ಹೋದ್ರು ಇದ ನಮ್ಮ ಮನೆ ಅನ್ನೋದು ಒಂಥರ ಖುಷಿ ನೋಡ್ರಿ ಹೇಳಾಕ. ಇದು ನಮ್ಮ ಮನ್ಯಾಗ ಇರೋ ಆಕಳಗಳು ಟೋಟಲ್ ನಾಲ್ಕು ಆಕಳ ಅದಾವ. ಇದ್ರದ್ದೊಂದು ಸಣ್ಣ ಪಾಪ ಐತ್ರಿ, ನೋಡ್ತೀರಿ? ಸಣ್ಣ ಪಾಪ ಇಷ್ಟು ಕ್ಯೂಟ್ ಐತಂದ್ರೆ ಹೇಳಾಕವಲ್ಲ ನೋಡ್ರಿ ನಾನು. ಇದ ನೋಡ್ರಿ ನಮ್ಮ ಸಣ್ಣ ಪಾಪ. ಇವತ್ತು ನಾನು ನಮ್ಮ ಊರಿಗೆ ಬಂದಿದ್ದ ರೀಸನ್ ಏನಪ್ಪ ಅಂತಂದ್ರೆ, ನಮ್ಮ ಊರಾಗ ಪಂಚದೀಶರ ಹೂವಿನ ಉತ್ಸವ ಐತ್ರಿ, ಹಂಗೆ ರಥೋತ್ಸವನೂ ಇತ್ತು. ಅವ್ರು ಯಾರ್ಯಾರಪ್ಪ ಅಂತಂದ್ರೆ ಹುಬ್ಬಳ್ಳಿ ಸಿದ್ಧಾರೂಢಜ್ಜಾರ, ಗುರುನಾಥ ರೋಡಜ್ಜಾರ, ಉಣಕಲ್ ಸಿದ್ದಪ್ಪಜ್ಜಾರ, ನವಲ್ಗುಂದ ನಾಗಲಿಂಗಜ್ಜಾರ, ಗರ್ಗದ ಮಡಿವಾಳಜ್ಜಾರ, ಹಂಗೆ ಶಿಶುನಾಳ್ ಶರೀಫ್ ಅಜ್ಜಾರ. ಇವ್ರು ಐದು ಜನ ಆಗಿನ ಕಾಲದಾಗ ಗೆಳೆಯರಿದ್ರಂತ್ರಿ. ಅವ್ರು ನಾವು ಅವಾಗಂತೂ ಗೆಳೆಯರು ಕೂಡಿದ್ದಾಗ ನೋಡಕ್ಕೆ ನಾವು ಇನ್ನೂ ಭೂಮಿ ಮೇಲೆ ಇರಲಿಲ್ಲ. ಈಗ ಐದು ಮಂದಿನೂ ನೋಡು ಭಾಗ್ಯ ಸಿಕ್ಕೈತಿ, ನೋಡಿ ನಮಸ್ಕಾರ ಮಾಡ್ಕೊರಿ. ನಾವು ಇಲ್ಲಿ ಬಂದು ಹೂ ಹಾರಿಸಿ ಹೊರಗೆ ಬಂದೀವಿ. ನಮ್ಮ ಊರಾಗ ಒಂದು ಪ್ರಸಿದ್ಧ ದೇವಾಲಯ ಐತಿ, ಅದು ಯಾವ್ದಪ್ಪ ಅಂತಂದ್ರೆ ಪ್ರಭುಲಿಂಗೇಶ್ವರ ಮಠ. ಆ ಮಠದ ಗ್ರೌಂಡ್ ಒಳಗೆ ಎಲ್ಲ ದೇವರ ರಥಗಳನ್ನು ನಿಲ್ಲಿಸಲಾಗಿತ್ತು. ರಥ ಅಂದ್ರೆ ಏನ್ರಿ? ಒಂದು ಟ್ರ್ಯಾಕ್ಟರ್ ಒಳಗೆ ಹಿಂದೆ ಟ್ರೇಲರ್ ಇರ್ತೈತಿ. ಆ ಟೇಲರ್ ಒಳಗೆ ಒಂದೊಂದು ಪಲ್ಲಕ್ಕಿಗಳನ್ನು ಇಟ್ಟು ದೇವರಿಗೆ ಹೂವಿನ ಅಲಂಕಾರ ಮಾಡಿದ್ರು. ಇದ ನೋಡ್ರಿ ನಾ ಹೇಳಿದ ಗ್ರೌಂಡ್. ಹೆಂಗೆ ನಿಂತಾವ ಎಲ್ಲ ದೇವರು ಅನ್ನೋದನ್ನ ಕಮೆಂಟ್ ಮಾಡ್ರಿ. ಇಲ್ಲೇ ನಮ್ಮ ಊರವ್ರೆಲ್ಲರೂ ದೇವರಿಗೆ ಚೌರಾಯಿಂದ ಸೇವಾ ಮಾಡಾಕತ್ತಾರ. ನಿಮ್ಮ ಕಡೆ ಚೌರಾಗ ಏನಂತಾರ ಅಂತ ಹೇಳಿ ಕಮೆಂಟ್ ಮಾಡಿರಿ. ಇವತ್ತು ನೋಡ್ರಿ ಎಲ್ಲರೂ ಭಾಳ ಖುಷಿಯಾಗಿದ್ರು ಎಲ್ಲ ದೇವ್ರನ್ನ ನೋಡಾಕ. ದೇವ್ರಿಗೆ ಹೂ ಆರ್ಸೋ ಮುಂದೆ ಎಲ್ಲ ಹೆಣ್ಮಕ್ಳು ಆರತಿ ತಗೊಂಡು ದೇವ್ರ ಮ ಹಿಂದಿಂದ ಬಂದಿದ್ರು. ಅವ್ರು ಇಲ್ಲಿ ನಿಂತಾರ, ನೋಡಾಕತ್ತೀರಿ ಎಲ್ಲ. ಹಿಂಗೆ ನಿಂತ ಆರತಿ ಮಾಡಿದ್ರ. ಅಲ್ಲಿ ಸೇವಾ ಮಾಡೋರು ಸೇವಾ ಮಾಡತ್ತಾರ. ಒಂದೇ ಶಿವಯೋಗಿಗಳ ತೇರೊಳಗೆ ನಿಂತವ ನಮ್ಮ ತಮ್ಮ ಅದಾನ್ರಿ. ನೋಡಾಕ ಭಾಳ ಖುಷಿ ಆಗತ್ತಿತ್ತು ನಮ್ಮ ತಮ್ಮ ಅಲ್ಲಿ ನಿಂತಿದ್ದಕ್ಕೆ. ಹಂಗೆ ಇವತ್ತಿಂದ ನೋಡ್ರಿ ಹೆಂಗೈತಿ ಅಂತೇಳಿ ನಿಮ್ಮ ಅನಿಸಿಕೆಗಳನ್ನು ಹೇಳ್ರಿ. ನಿಮ್ಮ ಊರಿಗೂ ಏನಾರ ದೇವ್ರು ಬಂದಿದ್ರೆ ನಮ್ಗೆ ಕಮೆಂಟ್ ಮಾಡಿ ಹೇಳ್ರಿ. ಹಂಗೆ ಯಾವ ಊರು ಅನ್ನೋದನ್ನು ಹೇಳೋದನ್ನು ಮರಿಬ್ಯಾಡ್ರಿ. ಇವತ್ತು ಇಷ್ಟ ಆಗಿತ್ತು ರೀ ಇವತ್ತಿನ ಉತ್ಸವ. ಮತ್ತು ಸಿಗೋಣಂತ್ರಿ.